ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ದೃಶ್ಯಗಳನ್ನು ನೀವು ಭಾರತದ ಟಿವಿ ಚಾನೆಲ್ಗಳಲ್ಲಿ ನೋಡಿರುವ ಸಾಧ್ಯತೆ ಇಲ್ಲವೇ ಇಲ್ಲ. ಗೋಧಿ ಮೀಡಿಯಾಗಳಂತೂ ಈ ದೃಶ್ಯವನ್ನು ತೋರಿಸುವುದಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಇವೆಲ್ಲ ಇಸ್ರೇಲ್ ವಿರೋಧಿ ಪ್ರತಿಭಟನೆಯ ದೃಶ್ಯಗಳು. ಮೇ 15ರಂದು ಜಗತ್ತಿನ ವಿವಿಧ ರಾಷ್ಟ್ರಗಳ ವಿವಿಧ ನಗರಗಳಲ್ಲಿ ಈ ಪ್ರತಿಭಟನೆ ನಡೆಯಿತು. ಮೇ 15ರಂದೇ ಯಾಕೆ ಈ ಪ್ರತಿಭಟನೆ ನಡೆಯಿತು ಅಂದರೆ, ಫೆಲೆಸ್ತೀನಿಯರ ಸಂಕಷ್ಟದ ದಿನ ಆರಂಭವಾದದ್ದೇ ಮೇ 14ರಂದು ರಾತ್ರಿ. ಅದೇ ದಿನ ಇಸ್ರೇಲ್ ರಾಷ್ಟ್ರ ಸ್ಥಾಪನೆಯಾಯಿತು. ಅಂದು ನಡೆದ ಕ್ರೌರ್ಯವನ್ನು ಫೆಲೆಸ್ತೀನಿಯರು ನಕ್ಬಾ ಎಂದು ಗುರುತಿಸ್ತಾರೆ. ನಕ್ಬಾ ಎಂದರೆ ದುರಂತ ಅಥವಾ ವಿಪತ್ತು ಎಂದು ಅರ್ಥ. 1948 ಮೇ 14ರಂದು ರಾತ್ರಿ ಇಸ್ರೇಲ್ ರಾಷ್ಟ್ರ ಸ್ಥಾಪನೆ ಆದದಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಫೆಲೆಸ್ತೀನಿಯರ ಮೇಲೆ ದೌರ್ಜನ್ಯ ನಡೆಯಿತು. ಬ್ರಿಟಿಷರು ಭಯೋತ್ಪಾದಕ ಸಂಘಟನೆ ಎಂದು ಹೆಸರಿಸಿದ್ದ ಇರ್ಗುನ್ ಮತ್ತು ಲೆಹಿ ಎಂಬ ಸಶಸ್ತ್ರ ಗುಂಪು ನಿಶಸ್ತ್ರ ಫೆಲೆಸ್ತೀನಿಯರ ಮೇಲೆ ದಾಳಿ ನಡೆಸಿದವು. ಇವರ ಜೊತೆ ಇಸ್ರೇಲಿನ ಸೇನೆಯೂ ಸೇರ್ಕೊಂಡಿತು. ಇರ್ಗುನ್ ಎಂಬ ಭಯೋತ್ಪಾದಕ ಸಂಘಟನೆಯ ನೇತೃತ್ವ ವಹಿಸಿದ್ದು ಮೆನಾಚಿನ್ ಬಿಗಿನ್. ಇದೇ ಮನುಷ್ಯ ಆ ಬಳಿಕ 1977ರಿಂದ 83ರವರೆಗೆ ಇಸ್ರೇಲಿನ ಪ್ರಧಾನಿಯಾಗಿಯೂ ಕಾರ್ಯನಿರ್ವಹಿಸಿದರು. 1948 ಮೇ 14ರಂದು ರಾತ್ರಿಯ ಈ ದಾಳಿಯನ್ನ ಫೆಲೆಸ್ತೀನಿಯರು ನಿರೀಕ್ಷಿಸೇ ಇರಲಿಲ್ಲ. ಆದ್ರಿಂದ ರಾತ್ರೋರಾತ್ರಿ ಅವರು ಮನೆ ಜಮೀನು ಬಿಟ್ಟು ಓಡಿ ಹೋದರು. ಇದರ ಜೊತೆಗೆ 1948ರಲ್ಲಿ ಇಸ್ರೇಲ್ ಮತ್ತು ಅರಬ್ ರಾಷ್ಟ್ರಗಳ ನಡುವೆ ಯುದ್ಧ ನಡೆಯಿತು. ಹೀಗೆ 7 ಲಕ್ಷ ಫೆಲೆಸ್ತೀನಿಯರು ತಮ್ಮದೇ ನಾಡಿನಿಂದ ಹೊರಹಾಕಲ್ಪಟ್ಟರು. ತಮ್ಮದೇ ಪಕ್ಕದ ಜೋರ್ಡಾನ್, ಲೆಬನಾನ್, ಸಿರಿಯಾ ರಾಷ್ಟ್ರಗಳಿಗೆ ವಲಸೆ ಹೋದರು. ತಮ್ಮದೇ ಭೂಮಿಯ ಪಶ್ಚಿಮ ದಂಡೆ ಮತ್ತು ಗಾಜಾಕ್ಕೆ ವಲಸೆ ಹೋದರು. ಅಸಂಖ್ಯ ಮಂದಿ ಗಡಿಪಾರುಗೊಂಡರು. ಅಸಂಖ್ಯ ಮಂದಿಯನ್ನ ಇಸ್ರೇಲ್ ಸೇನೆ ಮತ್ತು ಸಶಸ್ತ್ರ ಗುಂಪು ಒಕ್ಕಲೆಬ್ಬಿಸಿತು. ಹೀಗೆ ಅವರಿದ್ದ ಮನೆ ಮತ್ತು ಭೂಮಿಯನ್ನು ಇಸ್ರೇಲ್ ವಶಪಡಿಸಿಕೊಂಡು ತನ್ನ ರಾಷ್ಟ್ರವನ್ನು ವಿಸ್ತರಿಸಿಕೊಂಡಿತು. ಅಂದಿನಿಂದ ಇಂದಿನವರೆಗೆ ಇಸ್ರೇಲ್ ಕ್ರೌರ್ಯ ನಡೀತಾನೇ ಇದೆ. ಫೆಲೆಸ್ತೀನಿಯರ ವಲಸೆ ಕೂಡ ನಡೀತಾನೇ ಇದೆ. ಭಾರತ ಮತ್ತು ಪಾಕಿಸ್ತಾನ ವಿಭಜನೆಗೊಂಡ ಸಮಯದಲ್ಲಿ ಸಾವಿರಾರು ಮಂದಿಯನ್ನು ಹೇಗೆ ಹತ್ಯೆ ಮಾಡಲಾಯಿತೋ ಅಂಥದ್ದೇ ಒಂದು ಕ್ರೌರ್ಯ ಇಸ್ರೇಲ್ ರಾಷ್ಟ್ರ ಸ್ಥಾಪನೆಯಾಗುವಾಗಲೂ ನಡೆದಿದೆ. ಆದರೆ ಈ ಕ್ರೌರ್ಯ ಏಕಮುಖವಾಗಿತ್ತು.
ಇಸ್ರೇಲ್ ಸೇನೆ ಮತ್ತು ಯಹೂದಿ ಭಯೋತ್ಪಾದಕ ಗುಂಪುಗಳು ಬಹಳ ಯೋಜಿತವಾಗಿ ಫೆಲೆಸ್ತೀನಿಯರ ಮೇಲೆ ಸ್ವಾತಂತ್ರ್ಯ ದಿನದಂದು ರಾತ್ರಿಯಿಂದ ದಾಳಿ ಆರಂಭಿಸಿತು. ಇದರ ನೆನಪಲ್ಲೇ ಮೇ 15 ಫೆಲೆಸ್ತೀನಿಯರು ನಕ್ಬಾ ದಿನ ಎಂದು ಸ್ಮರಿಸ್ತಾರೆ. ಅಂದಿನಿಂದ ಇವತ್ತಿನವರೆಗೆ ಫೆಲೆಸ್ತೀನ್ ಸ್ವಾತಂತ್ರ್ಯ ರಾಷ್ಟ್ರದ ಕನಸು ಈಡೇರಿಲ್ಲ. ಇಸ್ರೇಲಿನ ದೌರ್ಜನ್ಯವೂ ಕೊನೆಗೊಂಡಿಲ್ಲ. ದುರಂತ ಏನಂದರೆ, ತಮ್ಮದೇ ರಾಷ್ಟ್ರದಲ್ಲಿ ಅತಂತ್ರವಾಗಿ ಬದುಕ್ತಾ ಇರುವ ಫೆಲೆಸ್ತೀನಿಯರ ನೋವಿಗೆ ಧ್ವನಿ ಕೊಡುವುದಕ್ಕೆ ಮಾಧ್ಯಮಗಳೂ ಇಲ್ಲ, ರಾಷ್ಟ್ರಗಳೂ ಇಲ್ಲ. ಭಾರತದ ಮಾಧ್ಯಮಗಳಂತೂ ಫೆಲೆಸ್ತೀನಿಯರನ್ನು ಭಯೋತ್ಪಾದಕರಂತೆ ಮತ್ತು ಇಸ್ರೇಲನ್ನು ಮಹಾನ್ ಸುಭಗ ರಾಷ್ಟ್ರದಂತೆ ಬಿಂಬಿಸ್ತಾ ಇದೆ. ಆದರೆ ಜಗತ್ತು ಮಾತ್ರ ಫೆಲೆಸ್ತೀನಿಯರನ್ನು ಮರೆತಿಲ್ಲ ಹಾಗೂ ಇಸ್ರೇಲ್ನ ಕ್ರೌರ್ಯವನ್ನು ಮರೆತಿಲ್ಲ. ಆ ಕಾರಣಕ್ಕಾಗಿಯೇ ಅತ್ಯಂತ ಮುಂದುವರಿದ ಯುರೋಪಿಯನ್ ರಾಷ್ಟ್ರಗಳಲ್ಲೇ ಮೇ 15ರಂದು ನಕಬಾ ಸ್ಮರಣೆಯಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಸತ್ಯಕ್ಕೆ ಗೆಲುವಾಗಲಿ ಎಂದಷ್ಟೇ ಹಾರೈಕೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.